ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ವಿವಿಧ ಜ್ವಲಂತ ಸಮಸ್ಯೆಗಳ ನಿವಾರಣೆಗೆ ಆಗ್ರಹಿಸಿ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ Karnataka ರಾಜ್ಯದ ವತಿಯಿಂದ ಸೋಮವಾರ ನಗರಸಭೆ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದ ಅಮರಣ ಉಪವಾಸ ಸತ್ಯಾಗ್ರಹವನ್ನ ತಹಸೀಲ್ದಾರ್ ಮನವೊಲಿಕೆ ನಂತರ ಹಿಂಪಡೆದುಕೊಳ್ಳಲಾಗಿದೆ. ಧರಣಿ ನಿರತ ಮಾನವ ಹಕ್ಕುಗಳ ನಿರ್ದೇಶಕ ಫಿರೋಜ್ ಪಿರ್ಜಾದೆ ಮಾತನಾಡಿ, ಅನಧಿಕೃತ ಕಟ್ಟಡಗಳ ಕುರಿತು ಕಳೆದ ಆರು ತಿಂಗಳಿಂದ ಗಮನಕ್ಕೆ ತಂದರೂ ಕೂಡ ನಗರಸಭೆ ಮಾಹಿತಿ ಕೊಡಲು ವಿಫಲವಾಗಿದೆ. ಜಿಲ್ಲಾಧಿಕಾರಿಗಳು ಮತ್ತು ನಗರಸಭೆ ಆಯುಕ್ತರಿಗೆ ಮಾಹಿತಿ ಹಕ್ಕಿನಡಿ ಕೇಳಿದ ಪ್ರಶ್ನೆಗೂ ಕೂಡ ಉತ್ತರ ಕೊಟ್ಟಿಲ್ಲ. ಆರ್ ವಿ ದೇಶಪಾಂಡೆ ಗಮನಕ್ಕೆ ತಂದರೂ ಕೂಡ ಪ್ರಯೋಜನವಾಗಿರುವುದಿಲ್ಲ. ಅನಧಿಕೃತವಾಗಿ ನಿರ್ಮಾಣವಾದ ಕಟ್ಟಡಗಳಿಗೆ ನೀಡಿರುವ ಪರವಾನಗಿ ಮತ್ತು ಮುಕ್ತಾಯ ಪ್ರಮಾಣ ಪತ್ರ ಕೇಳಿದ್ರೂ ಕೂಡ ಕೊಟ್ಟಿಲ್ಲ. ಪೌರಾಯುಕ್ತರು ಇತರರೊಂದಿಗೆ ಸೇರಿ ಈ ಎಲ್ಲ ಅನಧಿಕೃತ ಕಟ್ಟಡಗಳಿಗೆ ನಿರ್ಮಾಣಕ್ಕೆ ಸಹಕಾರ ಕೊಡುತ್ತಿರುವುದು ತುಂಬಾ ಮುಜುಗರದ ಸಂಗತಿಯಾಗಿದೆ ಅಂತ ಆರೋಪಿಸಿ ಆಮರಣ ಉಪವಾಸ ಹಮ್ಮಿಕೊಳ್ಳಲಾಗಿದೆ ಎಂದಿದ್ದಾರೆ. ಇನ್ನು ಸ್ಥಳಕ್ಕೆ ಆಗಮಿಸಿದ ತಹಸೀಲ್ದಾರ್ ಅವರು, ನಿಮ್ಮ ಧರಣಿ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ, ಪೌರಾಯುಕ್ತರು ಇಲ್ಲದ ಕಾರಣ ಅವರು ಬಂದು ನಂತರ ಚರ್ಚಿಸಿ ಸಮಸ್ಯೆ ನಿವಾರಣೆ ಮಾಡಲಾಗುತ್ತೆ ಅಂತ ಹೇಳಿ ಮಾನವ ಹಕ್ಕುಗಳ ಆಯೋಗದ ಸದಸ್ಯರನ್ನ ನಗರಸಭೆಗೆ ಆಹ್ವಾನಿಸಿ ಇನ್ನೆರಡು ದಿನದಲ್ಲಿ ಸಮಸ್ಯೆ ಬಗೆಹರಿಸಲು ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ನಿಮ್ಮೊಂದಿಗೆ ಚರ್ಚೆ ಮಾಡಲಾಗುತ್ತೆ ಅಂತ ಲಿಖಿತವಾಗಿ ಕೊಟ್ಟ ಕಾರಣ ಮಾನವ ಹಕ್ಕುಗಳ ವತಿಯಿಂದ ಹಮ್ಮಿಕೊಂಡಿದ್ದ ಅಮರಣ ಉಪವಾಸವನ್ನ ಮಧ್ಯಾಹ್ನ ಒಂದು ಗಂಟೆಗೆ ಹಿಂಪಡೆಯಲಾಗಿದೆ.
ಅದು ಮಾನ್ಯ ಜಿಲ್ಲಾಧಿಕಾರಿಗಳು ಆಕ್ಚುಲಿ dharwad ಮೀಟಿಂಗ್ ಹೋಗಿರ್ಬೇಕು, ಮೀಟಿಂಗ್ ಇದೆ.
ಮಾಡಿ ಹೋದ
ಮಾನ್ಯ ಪ್ರಾದೇಶಿಕ ಆಯುಕ್ತರದ್ದು Belagavi ರವರ ಅಧ್ಯಕ್ಷತೆಯಲ್ಲಿ dharwad ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಇದೆ, ಮೋಸ್ಟ್ಲಿ ಹೋಗಿರ್ಬೋದು ಅಂತ. ಆದರೂ ನಾನು ಇದ್ರ ಬಗ್ಗೆ ಖುದ್ದಾಗಿ ಮೇಡಮ್ಗೆ ಮಾತಾಡಿ.
ಅಲ್ಲ ಸರ್, ನಾವು ಲೆಟರ್ ನಿಮ್ಗೆ ಕೊಟ್ಟಾಗೈತಲ್ಲ, ಒಂದ್ ವಾರ ಆಯ್ತು ಕಮಿಷನರ್ಗೆ.
ಯಾರಿಗೆ? ಅಲ್ಲ, ಅವ್ರು ರಿಪ್ಲೈ ಕೊಡ್ತಾರೆ ಈಗ ಅವ್ರು.
ಅವ್ರು ಅವ್ರು ಇವ್ ಸರ್, ನಿನ್ನ
ಈಗ ಒಂದ್ ಒಂದ್ ಹೇಳ್ತೇನೆ,
ಕಮಿಷನರ್ ಎಕ್ಸ್ ಏನಾರ ಇದು ರಿಪ್ಲೈ ಕೊಡ್ರಿ ಅಂತ. ಈ ಹ್ಯಾಸ್ ಸಮ್ ಅರ್ಜೆಂಟ್ ಕೆಲಸ ಇರ್ಬೋದು, ಬೇರೆ ಕಡೆ ಹೋಗ್ಬೋದು. ಅಟ್ಲೀಸ್ಟ್ ಇವ್ರ ಇವ್ರಿಗೆ ಗೌಸ್ಗೆ ಹೇಳ್ಬೋದು, ಗೌಸ್ನಿ ಎಲ್ಲ ಪ್ರಿಂಟ್ ಮಾಡಪ್ಪ, ಸಹಿ ಮಾಡು ಫಾರಂ ಕೂಡ ಅಂತ ಹೇಳ್ಬೇಕಾಗಿತ್ತು. ಅದು ಬಿಟ್ಟು ಹೋಗ್ಬಿಡುದು, ನಾವೇನ್ ತಿಳಿಬೇಕು? ಈಗ ಬೆಳಗಾಂ ಹೋದ್ರು, ಈಗ ಹೈಕೋರ್ಟ್ ಮೀಟಿಂಗ್ ಇರ್ಬೇಕು, ಕೋರ್ಟ್ನಲ್ಲಿ ಹೋಗಿರ್ಬೇಕು, ಆಮೇಲೆ ಮತ್ತೆ ಬೇರೆ ಕಾರ್ಯಕ್ರಮ ಇರ್ಬೇಕು. ಅದಕ್ಕೆ ನಾವು we are not ಹೊಣೆಗಾರ.
ಬಣ್ಣ ಹಚ್ಚಿ ರಿಪೇರಿ ಮಾಡ ಅಂತ ಹೇಳಿದ್ದಾರೆ. ಯಾರಿಗೆ? ನಗರಸಭೆಗೆ ಹೇಳಿದ್ದಾರೆ, ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವಾಗ ಹೇಳಿದ್ದಾರೆ. ಯಾವುದು ಬಸ್ಸು ತಂಗಣ ತಂಗುದಾಣ ಆಗಲಿ, ಪ್ಲಸ್ ನಿಮ್ದು ಮೂತ್ರಾಲಯಗಳಾಗಲಿ, ಆಯ್ತಾ? ಆಮೇಲೆ ಇದು ಟೆನೆಮೆಂಟ್ಸದ್ದು ನಿಮ್ಗೆ ಈಗಾಗಲೇ ಗೊತ್ತು. ಪ್ರಸ್ತಾವನೆ ಇಲ್ಲಿ ಜಿ ಬಿ ಇಂದ ಮತ್ತೆ ಡಿ ಸಿ ಆಫೀಸಿಗೆ ಹೋಗಿ, ಡಿ ಸಿ ಆಫೀಸಿಂದ ಎಲ್ಲಿ ಹೋಗಿದೆ? ಇವ್ರಿಗೆ ಹೋಗಿದೆ, ಅರ್ಬನ್ ಡೆವಲಪ್ಮೆಂಟ್ಗೆ ಹೋಗಿದೆ. ಆಮೇಲೆ ಈಗಾಗಲೇ ನೀವೇನು ಇದು ಬರ್ದಿರಲ್ಲ ಬಾಕಿ ಪ್ರಕರಣಗಳು, ಅದನ್ನ ಸಹಿತ ಡಿ ಸಿ ಆಫೀಸಿಗೆ ಕಳಿಸಿದಂತ ನಂಗೆ ಮಾಹಿತಿ ಇದೆ.
ಮೂವ್ ಮಾಡ್ಕೊಳ್ಳೋ.
ಅಂದ್ರೆ ಅಲ್ಲಿಂದ ಗೌರ್ಮೆಂಟಿಗೆ ಹೋಗಿದೆ, ಅಲ್ಲಿಂದ ಡಿಸ್ಕಸ್ ಆಗಿ ಬರಬೇಕು. ಯಾವ್ದು ಹೇಳಿ? ನೈಂಟಿ ಇಯರ್ಸ್ ಲೀಸ್, ಆಮೇಲೆ ಬೇರೆ ಬೇರೆ ಲೀಸ್ ಪ್ರಕರಣ ಇದಾವೆ. ಅದು ಪ್ರಕರಣಗಳು ನಂಗೆ ಎಷ್ಟಂತ ಗೊತ್ತಿಲ್ಲ, ಅದು ನಾನು ತಿಳಿದ ಮಟ್ಟಿಗೆ ನಾನು ಹೇಳ್ತೇನೆ. ಅದು ಹೊರತುಪಡಿಸಿ ಈ ರಸ್ತೆ ಗುಂಡಿಗಳನ್ನು ಮತ್ತೆ ರಿಪೇರಿ ಮಾಡೋ ಬಗ್ಗೆ ಈಗಾಗಲೇ ಟೆಂಡರ್ ಕರೆದಾರ ಅವರು. ಮಳೆಗಾಲ ಮುಗ್ದದೆ, ಅದು ಸಹಿತ ಮಳೆ ಮಳೆ ಪ್ರಮಾಣ ಕಡಿಮೆ ಆದ ನಂತರ ಮಾಡ್ತಾರೆ ಅಂತ ಹೇಳಿದಾರೆ. ಮೋಸ್ಟ್ಲಿ ಅದನ್ನು ಸಹಿತ ಮೊನ್ನೆ ಕೆ ಡಿ ಪಿ ಸಭೆಯಲ್ಲಿ ಚರ್ಚೆ ಆಗಿದೆ, ಮೋಸ್ಟ್ಲಿ ಕ್ರಮ ತಗೊಳ್ಬೋದು. ಹಾಗಾಗಿ ಈ ಇದೇನು ಬೇಡಿಕೆ ಇದೆಯಲ್ಲ, ಈಗ ಕಮಿಷನರ್ ಅವ್ರು ಇಲ್ಲ ಅಂತ ನನಗೂ ಗೊತ್ತಿರಲಿಲ್ಲ. ನನಗೀಗ ಏನು ಕೋರ್ಟಿಗೆ ಹೋಗ್ಯಾರ ಅಂತ ತಿಳಿಪಟ್ಟೆ. ಅದರಂತೆ ನಾನು ಇದನ್ನ ಅವ್ರಿಗೂ ನಿಮಗೆ ನೀವು ಕೂತಿದ್ದ ಬಗ್ಗೆ ಹೇಳ್ತೇನೆ, ಡಿಮಾಂಡ್ಸ್ ಬಗ್ಗೆ ನೀವು ಹಿಂದೆ ಲೆಟರ್ ಕೊಟ್ಟಿದ್ದು ಅದ್ರ ಬಗ್ಗೆ ರಿಪ್ಲೈ ಕೊಡಿ ಅಂತ ಹೇಳಿದ್ದಾರೆ.
ಅಮರಣ ಉಪವಾಸ ಸತ್ಯಾಗ್ರಹದಲ್ಲಿ ಮಾನವ ಹಕ್ಕುಗಳ ನಿರ್ದೇಶಕ ಫಿರೋಜ್ ಫಿರ್ಜಾದೆ, ರವಿ ಸುತಾರ್, ಭಾರ್ಗವಿ ಮನ್ನೂರು, ಪುಂಡಲೀಕ ಶ್ಯಾಮ್ ಬೆಂಗಳೂರು, ಭೀಮಶಂಕರ್ ಆಜನಾಳ, ಮುತ್ರುಜಾ ಆನೆಹೊಸೂರ್, ಅವಿನಾಶ್ ಗೋಡಕೆ, ಸಂಗೀತ ಮತ್ತು ನಗರಸಭೆಯ ಅಧಿಕಾರಿ ಬಾಳು ಗಾವಾಸ್ ಹಾಗೂ ಪಿಎಸ್ಐ ಅಮೀನ್ ಎಂ ಅತ್ತಾರ್ ಮತ್ತು ಸಿಬ್ಬಂದಿಗಳು ಬಂದೋಬಸ್ತ್ ಕೈಗೊಂಡಿದ್ರು. ಕ್ಯಾಮರಾಮ್ಯಾನ್ ಲತೇಶ್ ಚಾಟ್ಲಾ ಜೊತೆ Sarfaraj Sheikh, TV twenty four Kannada news, Dandeli.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.